ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ದುಸ್ತಿಗೆ ಬಂದು ನಿಂತ ಕಲಬುರಗಿ ವಿಜಯಪುರಕ್ಕೆ ಸಂಪರ್ಕ ಕಲ್ಪಿಸುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಲಕ್ಷ್ಯ ತೋರ್ತಾ ಇರುವ ಅಧಿಕಾರಿಗಳ ವಿರುದ್ಧ ರಸ್ತೆ ತಡೆದು ದೇವಣಗಾಂವ ಗ್ರಾಮಸ್ಥರಿಂದ ಪ್ರತಿಭಟನೆ. ಎಸ್ ವೀಕ್ಷಕರ, ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಹತ್ತಿರ ಇರುವ ಭೀಮಾ ನದಿಗೆ ನಿರ್ಮಿಸಿರುವ ಸೇತುವೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಗಡಿ ಭಾಗದ ತಾಲೂಕು ಕೇಂದ್ರವಾಗಿರುವ ಆಲಮೇಲು ಪಟ್ಟಣಕ್ಕೆ ತೆರಳುವ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹಾಳಾಗಿದ್ದು ಕೂಡಲೇ ಇದರ ದುರಸ್ತಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಈ ಭೀಮಾ ನದಿಯ ಸೇತುವೆ ಸುಮಾರು 60ರಿಂದ 70 ವರ್ಷಗಳ ಹಳೆಯ ಕಲ್ಲಿನ ಕಂಬಗಳಿಂದ ಕೂಡಿದ್ದು ಅವುಗಳು ಇನ್ನೂ ಕೂಡ ಗಟ್ಟಿ ಮುಟ್ಟಾಗಿರುವುದರಿಂದ ಮೇಲ್ಭಾಗದಲ್ಲಿ ಸಿಸಿ ರಸ್ತೆ ಮಾಡುವ ಮೂಲಕ ಸೇತುವೆಯನ್ನು ನೂರಾರು ಕಾಲು ಜನರಿಗೆ ಸಂಚಾರ ಮಾಡಲು ಅನುವು ಆಗುತ್ತೆ. ಹಾಗೂ ಸದ್ಯ ಇರುವ ಆಲ್ಮೇಲ್ ಟು ಅಫ್ಜಲ್ಪುರ ಮಧ್ಯದ ರಸ್ತೆಯನ್ನು ಜಿಲ್ಲೆಯ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದ್ರಿಂದ ಈ ರಸ್ತೆಯನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ವಾಹನ ಸಂಚಾರ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದ ಸ್ಥಳಕ್ಕೆ, ಪ್ರತಿಭಟನಾ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರಿಂದ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ಅರುಣ್ ಕುಮಾರ್ ವಡಗೇರಿಯವರು ತಕ್ಷಣವೇ ರಸ್ತೆ ದುರಸ್ತಿ ಕಾಮಗಾರಿಗೆ ಚಾಲನೆ ನೀಡುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ಈ ಕಾರ್ಯಕ್ರಮವನ್ನು ಮುಗಿಸಿ ದಯವಿಟ್ಟು ಎಲ್ಲ ಹೋರಾಟಗಾರರು ಶಾಂತಿಯನ್ನು ಕಾಪಾಡಿ ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ಮನವಿ ಮಾಡಿದ್ರು. ಮನವಿ ಮಾಡಿ ಏನಪ್ಪಾ ಅಂತಂದ್ರ, ಅದು ಆರ್ಮಿದಿಂದ ದೇವರ ರಸ್ತೆ ಒಂದು ಸ್ವಲ್ಪ ಮನನೊಂದು ಎಲ್ಲ ಯುವಕರು ಸೇರಿಕೊಂಡು ಮತ್ತು ಯುವ ನಾಯಕರು ಮತ್ತು ಸೇರಿಕೊಂಡು ಮತ್ತೊಂದು ಮಾನ್ಯ ತಾಲೂಕು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಸಲ್ಲಿಸಿದ ನಂತರ ಮಾನ್ಯ ತಾಲೂಕಾ ಅಧಿಕಾರಿಗಳು ಈ ನಮ್ಮ ಒಂದು ಹೋರಾಟಕವನ್ನ ಸ್ಪಂದನೆ ಮಾಡಿ, ನಿಮ್ಮ ಹೋರಾಟಕ್ಕೆ ನಾನು ಸಹ ಒಂದು ಭಾಗಿಯಾಗಿ ಮತ್ತು ನನ್ನ ಕಡೆಯಿಂದ ಆಗಲಿ ಸರ್ಕಾರಕ್ಕೆ ಮತ್ತು ಮೇಲಧಿಕಾರಿಗಳಿಗೆ ತಿಳಿಸಿಕೊಂಡು ಅವರು ನಮ್ಮ ಹೋರಾಟದಲ್ಲಿ ಮಾತು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಎಲ್ಲ ಪತ್ರಕರ್ತರ ಮಾಧ್ಯಮದವರನ್ನು ನಾವು ಕಣ್ಮುಂದಿದ್ದೀರಿ. ಇನ್ನು ಮುಂದೆ ಅಂದ್ರೆ ನಮ್ಮ ಬೇಡಿಕೆಗಳನ್ನ ಇನ್ನು ಮುಂದೆ ಸಾಧಾರಣವಾಗಿ ಕೆಲವು ಒಂದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ಒಳಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವು ಆ ಡೇಟ್ ಪ್ರಕಾರ ಮಾಡ್ಲಿಕ್ಕೆ ಅಂತಂದ್ರ ಮತ್ತೆ ದೇವನೂರು ಗ್ರಾಮಸ್ಥರು ಎಲ್ಲರೂ ಊರಿನವರು ಮತ್ತು ಸುತ್ತಮುತ್ತ ಹಳ್ಳಿನ ಎಲ್ಲಾ ಜನರು ಸೇರಿಕೊಂಡು ಮತ್ತೆ ನಾವು ಹೋರಾಟ ಇಳಿಬೇಕಾಗ್ತದೆ. ಸೊ ಅದು ಎಚ್ಚರಿಕೆವರೆಗೂ ಇವತ್ತು ಈ ಸಂದರ್ಭವನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅವ್ರ ಅಧಿಕಾರಿಗಳು ಈಗಾಗಲೇ ಅವ್ರಿಗೆ ಗೊತ್ತಾಗದ ಯಾವ ರೀತಿ ಹೋರಾಟ ಮಾಡ್ಯಾರ, ಹೆಂಗ್ ರೀತಿ ಹೋರಾಟದ ರೂಪುರೇಷೆಗಳು ಇರ್ತಾವನ್ನ ಈಗಾಗಲೇ ಗೊತ್ತಾಗದ. ಸೊ ಅದಕ್ಕೋಸ್ಕರ ಒಂದು ಬ್ರಿಡ್ಜ್ ಆಗಿರ್ಬೋದು, ಒಂದು ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ಎಲ್ಲವನ್ನ ಕೆಲಸ ಮಾಡಿಕೊಡ್ರಿ ಅಂತಂದು ಹೇಳಿ ಸಮಸ್ತ ದೇವಣಗಾಂವ ಗ್ರಾಮದಿಂದ ಅವ್ರಿಗೆ ಮನವಿ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಸ್ಪಂದನೆ ಮಾಡ್ತೀವಿ ಅಂತಂದ್ರ ಸ್ಪಂದನೆ ಮಾಡ್ಲಿಕ್ಕೆ ಮತ್ತೆ ಹೋರಾಟ ಹಾಕೊಂಡು ಅಲ್ಲೆಲ್ಲ.
ಮತ್ತೆ ಈ NH division ಇಂದ ಏನ್ ಕೆಲಸ ತಗೊಂಡಿದ್ದಾರೆ CRF fund ಅಲ್ಲಿ 6 ಕೋಟಿ ರೂಪಾಯಿ ಏನ್ ಕೆಲಸ ಇದೆ, ಅದು ನಮ್ಮ ಮಾಜಿ ಶಾಸಕರ ಸ್ಕೂಲ್ ಅದಲ್ಲ, ಆ ಸ್ಕೂಲ್ ಇಂದ ಹಿಡ್ಕೊಂಡು ಆ ಕಡೆ ಮರೆಯಳಿ ಕ್ರಾಸ್ ಅಂತಿದೆ. ಗ್ರಾಮಸ್ಥರ ಬೇಡಿಕೆ ಏನಿದೆ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ಸಂಬಂಧಪಟ್ಟಾಗ ನಾನು ಕೂಡ ಈ ಒಂದು ಪತ್ರ ಹಚ್ಚಿ ಪ್ಲಸ್ ಇವತ್ತಿನ ನಡೆದ ಘಟನೆಗಳನ್ನ ಆ ಸಂಬಂಧಪಟ್ಟ ಇಲಾಖೆ AW ಗೆ ಮತ್ತೆ ಡಬ್ಲ್ಯೂ ಮುಟ್ಟಿಸ್ತೀನಿ, ಮೌಖಿಕವಾಗಿ ಕೂಡ ಮುಟ್ಟಿಸ್ತೀನಿ, ಪ್ಲಸ್ ರೈಟಿಂಗ್ ಕೂಡ ಮುಟ್ಟಿಸ್ತೀನಿ ಸರ್. ತಮ್ಮೆಲ್ಲ ಗ್ರಾಮಸ್ಥರಿಗೆ ನನ್ ಕಡೆಗೆ ಒಂದ್ ಮನವಿ ಏನಂದ್ರೆ, ಇವಾಗ ತಾವೇನ್ ನಮ್ಗೆ ಹೇಳಿದ್ರಿ, ಇದೇ ಒಂದು ಮಾತನ್ನ ಆ NS ಅವರಿಗೆ ಕೂಡ ಮುಟ್ಟಿಸ್ರಿ. ಅವರು 23ನೇ ತಾರೀಕಿಗೆ ಲಾಂಚ್ ಏನದ, ಅದಾದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್. ಅವ್ರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಅವರು ಕೂಡ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಮೇಂಟೆನೆನ್ಸ್ ಕೆಲಸ ಒಂದ್ ವಾರದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಆಲ್ರೆಡಿ ಈಗ ಬ್ರಿಡ್ಜಿಂಗ್ ಸಂಬಂಧಪಟ್ಟ 2 ಕೋಟಿ ಎಸ್ಟಿಮೇಟ್ ಮಾಡಿ ದುರಸ್ತಿಗೋಸ್ಕರ CC road ಮತ್ತೆ ಆ ಒಂದು ಗೋಡೆ ದುರಸ್ತಿಗೋಸ್ಕರ ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದೀನಿ. ಅದನ್ನ ಇನ್ನೊಂದು ಸ್ವಲ್ಪ ತ್ವರಿತಗತಿಯಲ್ಲಿ ಸ್ಯಾಂಕ್ಷನ್ ಆಗಂಗ ಅಥವಾ ಅನುದಾನ ಬರಂಗ ನಾನು ಮೇಲಧಿಕಾರಿಗಳು ಮನವಿ ಸಲ್ಲಿಸಿ ಜಲ್ದಿ ಕೆಲಸ ಸ್ಟಾರ್ಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ.
ಅಂತಂದ್ರೆ ಹಿಂದೆ 60ರಿಂದ 70 ವರ್ಷಗಳ ಕಾಲ ಒಂದು ಒಳ್ಳೆಯ ಸುಂದರವಾದ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಸೇತುವೆಯನ್ನು ಇಂದು ಅದು ಒಂದು ಅಸ್ಥಿರದಲ್ಲಿ ಬಂದಿರತಕ್ಕಂತ ಒಂದು ಕಾರಣದಿಂದಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿ ಬಿಜಾಪುರ ವಿಭಾಗದವರಿಗೆ ಮತ್ತು ತಾಲೂಕಾ ಕಾರ್ಯನಿರ್ವಾಹಕಾಧಿಕಾರಿಗಳ ವಿಭಾಗದವರಿಗೆ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ನಮ್ಮ PSR ಸಾಹೇಬರಿಗೆ ಒಂದು ಮನವಿ ಕೂಡ ಕೊಡೋದ್ರ ಮುಖಾಂತರವಾಗಿ ನಾವು ಇಂದು ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಾವು ಮುಖ್ಯವಾದಂತ ಪ್ರತಿಭಟನೆಯ ಒಂದು ಉದ್ದೇಶನೇ ನಮ್ಮ ಎರಡು ಬೇಡಿಕೆಗಳ ಒಂದು ಉದ್ದೇಶ ಇಟ್ಟುಕೊಂಡು, ಒಂದನೇದಾಗಿ ಸೇತುವೆ ಮುಖ್ಯವಾದಂತ ದುರಸ್ತಿ ಆಗ್ಬೇಕಂತಕ್ಕದ್ದು ಒಂದನೇ ಬೇಡಿಕೆ ಆಗಿತ್ತು. ಎರಡನೇ ಬೇಡಿಕೆ ಏನಂತಂದ್ರೆ ರಾಜ್ಯ ಹೆದ್ದಾರಿ ಇದ್ದಿದ್ದು ರಾಷ್ಟ್ರ ಹೆದ್ದಾರಿಗೆ ಮೇಲ್ದರ್ಜೆ ಏರಿಸುವ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ಕರ್ನಾಟಕ ಸರ್ಕಾರದ ಬಸ್ಸುಗಳನ್ನ ಓಡಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಕೂಡ ತೊಂದರೆ ಆಗ್ತಾ ಇದ್ದು ಮತ್ತು ಶಾಲಾ ವಾಹನಗಳಿಗೆ ಕೂಡ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಅದೇ ರೀತಿಯಾಗಿ ಎಲ್ಲ ರೈತ ಕಾರ್ಮಿಕರಿಗೂ ರೈತರಿಗೂ ಕೂಡ ಒಂದು ತೊಂದರೆ ಆಗ್ತಕ್ಕಂಥ ಸಂದರ್ಭ ಒಂದು ಬಂದು ಒದಗಿದ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆ ಹೋರಾಟವನ್ನು ಇಟ್ಟುಕೊಂಡಿದ್ದೆವು. ಇದು ಎಲ್ಲಾ ದೇವಣಗಾಂವ್ ರೈತರು ಕೂಡ ಕೂಡಿಕೊಂಡು ಮತ್ತು ಆಲ್ಮೇಲ್ ಗ್ರಾಮಸ್ಥರು ಮತ್ತು ಅಫಜಲ್ಪುರ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿನ ಗ್ರಾಮಸ್ಥರು ಕೂಡಿಕೊಂಡು ಈ ಒಂದು ಪ್ರತಿಭಟನೆಗೆ ತಾವೆಲ್ಲ ಕೈ ಜೋಡಿಸಿದಿರಿ. ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆ ಹೇಳುತ್ತಾ, ಈ ಒಂದು ಮನವಿ ಕೂಡ ತೆಗೆದುಕೊಳ್ಳಕ್ ಬಂದಿರತಕ್ಕಂಥ ನಮ್ಮ ಅರುಣ್ ಕುಮಾರ್ ಸರ್ ಆಗಲಿ ಅಥವಾ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಬಹಳ ಒಳ್ಳೆ ರೀತಿಯಿಂದ ನಮಗೆ ಸಹಕಾರ ಕೊಟ್ಟಿದ್ರು ಕೂಡ, ಅವರಿಗೂ ಕೂಡ ನಮ್ಮ ದೇವಣಗಾಂವ ಗ್ರಾಮಸ್ಥರಿಂದ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೋರಾಟಕ್ಕೆ ಬಂದು ತಾವೆಲ್ಲರೂ ಕೈ ಜೋಡಿಸಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ನಾನು ಎರಡು ಮಾತುಗಳು ಹೇಳ್ತೀನಿ. ಈಗ ಹರಿಶಣ್ಣರು ಕೂಡ ಒಂದೆರಡು ಮಾತುಗಳು ಹೇಳ್ಬೇಕು ವಿನಂತಿ ಮಾಡ್ಕೊಳ್ತೀನಿ.
ನಿನ್ನ ಭಾರಿ ಕೆಲಸ ಮತ್ತೆ ನಿಂದು.
ಹೋಲಿ ಹೇಳಿ ಕೇಳ್ರಿ. ಸಾಹೇಬ್ರು ಬಂದ್ ಸಾಹೇಬ್ರು ಬಂದ್.
ದಯವಿಟ್ಟು ನನ್ನ ಹಳೆಯ ಸೇತುವೆ ಕಡೆಗೆ ಗಮನ ಹರಿಸಿದ ಅಧಿಕಾರಿಗಳಿಗೆ, ಎಷ್ಟೋ ಬಾರಿ ಮನವಿ ಮಾಡಿಕೊಂಡು ಹೇಳಿದ್ರು ಕೂಡ ಬರಲಾದಂತ ಅಧಿಕಾರಿಗಳಿಗೆ, ಎಷ್ಟೋ ಬಾರಿ ಮನವಿ ಮಾಡಿಕೊಂಡು ಹೇಳಿದಂತ ಅಧಿಕಾರಿಗಳು ಬರಲಾದಂತ ಅಧಿಕಾರಿಗಳಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಮ್ಮ ಯಾರಾದರೂ ಅನಿಸಿಕೆಗಳು ಹೇಳಬೇಕಾಗಿ.
ಕೆಳಕ್ ಕುಂದ್ರಿ, ಕೆಳಕ್ ಕುಂದ್ರಿ.
ಏನ್ ಪರಿಸ್ಥಿತಿ ಬಂದಂತಂದ್ರ ಅಲ್ಲಿ MD.
ಏ ಅಪ್ಪ, ಏ ತಂದೆ, ಏ ತಮ್ಮ, ನೀ ಯಾಕೆ ಬರ್ಲತ್ತೀರಿ ಅವರಿಗೆ? ಸರ್ಕಾರದಾಗ 1 ರೂಪಾಯಿ ಇಲ್ಲ, ನಮಗ್ 1 ರೂಪಾಯಿ ಅನುದಾನ ಕೊಡ್ಲಕ್ಕಿಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡ್ಲಕ್ಕಿಲ್ಲ, ನೀವು ಯಾಕೆ ಬರ್ತೀರಪ್ಪ ಇಲ್ಲಿ ಅಂತ ಬೆಂಗಳೂರು ಅಥವಾ MD ಆಫೀಸ್ನಾಗ MD ಹೇಳ್ತೀರ. ಸೊ ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ವಿರುದ್ಧ ನಾನು ಮಾತಾಡತ್ತಿಲ್ಲ. ನೀವು ನಾವು ಓಟ್ ಹಾಕಿ ಕಳಿಸಿವಿ ನಿಮಗ, ನಾವು ಓಟ್ ಕಾಂಗ್ರೆಸ್ ಹಾಕಿವಿ, ಬಿಜೆಪಿ ಹಾಕಿವಿ, JDS ಹಾಕಿವಿ ಅಂತ ಮಹತ್ವ ಅಲ್ಲ. ನನ್ನ ಕ್ಷೇತ್ರ ಒಳಗೆ ನೀವು ಏನು ಮಾಡ್ತೀವಿ ಕೆಲಸ ಅನ್ನೋದು ಬೆಂಗಳೂರಲ್ಲಿ ಕೂತು ನೋಡಂತ ಜನಪ್ರತಿನಿಧಿಗಳಿಗೆ ಮತ್ತು ವಿಭಾಗದ CM ಅವರಿಗೆ ನಾನು ಒಂದೇ ಒಂದು ಮನವಿ ಮಾಡಿಕೊಳ್ತೀನಿ. ಮೂರು ರಾಜ್ಯಕ್ಕೆ ಹೋಗುವಂತ ಬ್ರಿಡ್ಜ್, ಮೂರು ರಾಜ್ಯಕ್ಕೆ ಹೋಗುವಂತ ಬ್ರಿಡ್ಜ್, ಒಂದು ಬ್ರಿಡ್ಜ್ ಅನ್ನ ಪಂಕ ಮಠ ಬಿದ್ದು ಬಿದ್ದು. ಆ ಯಾಕೆ ಬಿದ್ದಪ್ಪ ಅಂತಂದ್ರ ಕೆಳಗೆ ಹೋಗಿ ನೋಡ್ತಾ ಇಲ್ಲ ನಾವು ಇವತ್ತಿನ ದಿವಸ. ಏನಾಗದ ಅನ್ನೋದು ಗೊತ್ತಿಲ್ಲ, ಮಳೆ ಹೆಂಗ್ ನೀರು ಬಿದ್ದು ಹೆಂಗಿರ್ತದೋ ಗೊತ್ತಿಲ್ಲ, ಯಾವಾಗ ಬಂದು ಬೀಳ್ತದೋ ಗೊತ್ತಿಲ್ಲ, ಯಾವಾಗ ಏನಾಗ್ತದೋ ನನಗೂ ಗೊತ್ತಿಲ್ಲ. ನಾನು ಅಧಿಕಾರಿಗಳು ಇವತ್ತಿನ ದಿವಸ ನೋಡ್ಬೇಕಾಗಿತ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.